ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಗ್ರಾಮೀಣ ಪ್ರದೇಶದ ಚಂದದ ಆಟ ಚಿನ್ನಿ ದಾಂಡನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿಲ್ಲಿ ನಾವು ಚಿನ್ನಿ ದಾಂಡು ರೆಡಿ ಮಾಡಲಿಕ್ಕೆ ಒಂದು ದಪ್ಪವಾದ ಹಸಿಯಾಗಿರುವಂತಹ ಕೋಲನ್ನು ತೊಗೊಂಬಂದಿದ್ದೀವಿ. ನಿಮಗೆ ಚಿನ್ನಿ ಯಾವ ಥರ ಬೇಕು, ಯಾವ ಸೈಜಲ್ಲಿ ಬೇಕು ಅಂತ ನೋಡಿಕೊಂಡು ನೋಡಿ ಆ ಥರವಾಗಿ ಕಟ್ ಮಾಡ್ಕೊಳ್ಬೇಕು. ಅಷ್ಟುದ್ದ ಕಟ್ ಮಾಡಿಕೊಂಡು ಅದನ್ನು ನೋಡಿ ಆ ಕಡೆ ಈ ಕಡೆ ಈ ರೀತಿಯಾಗಿ ಶಾರ್ಪ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ಎರಡು ಕಡೆಯೂ ಕೂಡ ಚಿನ್ನಿಯನ್ನು ನಾವು ಶಾರ್ಪ್ ಮಾಡ್ಕೊಳ್ಬೇಕಾಗತ್ತೆ. ನಾವು ತುದಿಗೆ ಶಾರ್ಪ್ ಇದ್ದಷ್ಟು ಕೂಡ ಚಿನ್ನಿ ತುಂಬ ಎತ್ತರವಾಗಿ ಹಾರಲಿಕ್ಕೆ ಮತ್ತು ನಮಗೆ ಆಡಲಿಕ್ಕೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ಮಾಡ್ಕೊಳ್ಳೋಣ. ವಿಡಿಯೋದಲ್ಲಿ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿಯಾಗಿಯೇ ನಾವು ಅದನ್ನು ರೆಡಿ ಮಾಡ್ಕೊಳ್ಬೇಕು. ಇದೇ ರೀತಿಯಾಗಿ ನಾವು ನೋಡಿ ಒಂದು ಕಡೆ ಆಯಿತು, ಇವಾಗ ಇನ್ನೊಂದು ಕಡೆಯೂ ಕೂಡ ಇದೇ ರೀತಿಯಾಗಿ ನಾವು ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಇವಾಗ ಚಿನ್ನಿ ರೆಡಿ ಆಯಿತು. ಇವಾಗ ದಾಂಡನ್ನು ರೆಡಿ ಮಾಡ್ಕೊಳ್ಳೋಣ. ದಾಂಡನ್ನು ರೆಡಿ ಮಾಡಲಿಕ್ಕೂ ಕೂಡ ನೋಡಿ ನಾವು ತಂದಿರ್ತಕ್ಕಂಥ ದಪ್ಪವಾದ ಕೋಲನ್ನು ನಮಗೆ ಎಷ್ಟುದ್ದ ಬೇಕು ನೋಡಿಕೊಂಡು ಅಷ್ಟುದ್ದ ಕಟ್ ಮಾಡ್ಕೊಳ್ಬೇಕಾಗತ್ತೆ. ತುಂಬ ಉದ್ದವಾಗೂ ಕೂಡ ಇಟ್ಕೊಳ್ಬಾರ್ದು. ನೋಡಿ ಈ ಥರ ನೀಟಾಗಿ ಕಟ್ ಮಾಡಿಕೊಂಡು ಮೇಲ್ಗಡೆ ಇರೋ ಪದರನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಈ ರೀತಿ ತುಂಬಾ ಚೆನ್ನಾಗಿರುತ್ತೆ ಈ ಆಟ. ನೋಡಿ ಈ ರೀತಿ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ತುದಿಗೆ ಒಂದು ಸಣ್ಣ ಹೋಲ್ ಥರ ಮಾಡ್ಕೊಳ್ಬೇಕು. ನಾನು ಯಾವ ರೀತಿ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಇವಾಗ ಚಿನ್ನಿ ರೆಡಿ ಆಯಿತು, ದಾಂಡು ಕೂಡ ರೆಡಿಯಾಗಿದೆ. ನೋಡಿ ತುದಿಯಲ್ಲಿ ಈ ರೀತಿ ಸ್ವಲ್ಪನೇ ಓಪನ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಇವಾಗ ನಮ್ಮ ಚಿನ್ನಿ ದಾಂಡು ಎರಡು ಕೂಡ ರೆಡಿ ಆಯಿತು. ಇದನ್ನ ಹೇಗೆ ಆಡೋದು ಅಂತಂದರೆ ನೋಡಿ ಈ ರೀತಿಯಾಗಿ ಒಂದು ಹೋಲ್ ಥರ ಮಾಡಿ ಅಲ್ಲಿ ಚಿನ್ನಿಯನ್ನು ಇಟ್ಟು ಅದನ್ನು ಹಾರಿಸ್ಬೇಕು. ಮುಂದ್ಗಡೆ ಇದ್ದ ಪ್ಲೇಯರ್ ಅದನ್ನು ಕ್ಯಾಚ್ ಹಿಡಿದ್ರೆ ಔಟ್ ಆಗುತ್ತೆ. ಈ ಒಂದು ಕ್ಯಾಚ್ ಹಿಡ್ದಿಲ್ಲ ಅಂತಂದರೆ ಆ ಚಿನ್ನಿಯನ್ನು ತೆಗೆದು ಕೋಲ್ ಮೇಲೆ ಎಸೆದ್ರೆ ಈ ಕಡೆ ಇರುವಂಥ ಪ್ಲೇಯರು ಔಟ್ ಆಗ್ತಾರೆ. ಆ ನಂತರ ಔಟ್ ಆಗಿಲ್ಲ ಅಂದರೆ ತುದಿಯಲ್ಲಿ ಹೊಡೆದು ಇವರು ವಿನ್ ಆಗ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. ನಾನು ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಮ್ಮ ಚಾನಲ್ಗಳಲ್ಲಿ ಕ್ರಾಫ್ಟ್ ವಿಡಿಯೋಗಳು, ರಂಗೋಲಿ ವಿಡಿಯೋಗಳು, ಹಾಗೆ ಅಡುಗೆ ವಿಡಿಯೋಗಳು ಕೂಡ ಬರ್ತಾ ಇರುತ್ತೆ. ಅದನ್ನು ಕೂಡ ವಾಚ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.